ಮನೆ ಮನೆಗೆ ಅಂಬೇಡ್ಕರ್. ಬಹುಶಃ ಈ ಕರ್ನಾಟಕ ರಾಜ್ಯದಲ್ಲಿ ನಾನು ಎಲ್ಲಿ ಕೂಡ ಇಂಥ ಮಾತು ಕೇಳಿಲ್ಲ. ಮನೆ ಮನೆಗೆ ಅಂಬೇಡ್ಕರ್ ಅನ್ನುವಂಥ ಒಂದು ಟೈಟಲ್ ಇಟ್ಕೊಂಡಿರೋ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಬಹಳ ಅತಿ ಉತ್ತಮವಾದ ಕಾರ್ಯಕ್ರಮ. ಮನೆ ಮನೆಗೂ ಮನ ಮನಕ್ಕೂ ಪ್ರಸ್ತುತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಟ್ಲೇಬೇಕು. ಭಾರತ ದೇಶ ಒಂದು ಯಾವುದೋ ದಿಕ್ಕಿಗೆ ಹೋಗ್ತಾ ಇದೆ, ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆ. ಅಧಿಕಾರಶಾಹಿಗಳು, ಬಂಡವಾಳಶಾಹಿಗಳು, ಜಾತಿವಾದಿಗಳು, ಧರ್ಮ ಅಂಧರು ಬಹಳಷ್ಟು ಸಾಮಾನ್ಯ ಜನರನ್ನ ಎಕಡೆ ಒಂದು ಹಾಕಬಿಟ್ಟಾರೆ. ಅವರ ನಮ್ಮ ದೇಶ, ಈ ನಾವೇ ದೇಶದ ಮಾಲಕರು ಅನ್ನೋ ರೀತಿಯಲ್ಲಿ ಹುಟ್ಟ ಇಂಥ ಪ್ರಸಂಗದಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ಭಾರತದಲ್ಲಿ ಶೋಷಿತ ಸಮಾಜ ಬದುಕಬೇಕಾದ್ರೆ, ಭಾರತ ದೇಶದಲ್ಲಿ ಮಹಿಳೆಯರು ಉಳಿಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶ ಮನೆ ಮನೆಗೂ ಮನೆ ಮನೆ ಮುಟ್ಲೇಬೇಕು. ಮುಟ್ಟಲಿಲ್ಲ ಅಂತಂದ್ರೆ ದೇಶ ಅಧೋಗತಿ ಹೋಗ್ತದೆ. ಬಹಳ ನನ್ನ ಮಾತನ್ನು ಗಂಭೀರವಾಗಿ ತಾವು ಪರಿಗಣಿಸಬೇಕು. ನಾನು ಇತ್ತೀಚೆಗೆ ಎಲ್ಲಿ ಕಾರ್ಯಕ್ರಮ ಹೋಗ್ತಾ ಇಲ್ಲ. ಇಡೀ ಭಾರತ ತುಂಬಾ ಡೆಲ್ಲಿ, ಬೊಂಬೈ, ಪೂನಾ, ಬೆಂಗಳೂರು, ಮೈಸೂರು ಅಷ್ಟೇ ಅಲ್ಲದೆ ಆ ದೇಶ ವಿದೇಶದಾಗೆಲ್ಲನೂ ನಾವು ಹೋಗಿ ಬರ್ತಾ ಇದ್ದೀನಿ. ಈಗ ನಾನು ಸ್ಟಾಪ್ ಮಾಡೀನಿ, ಎಲ್ಲ ಕಾರ್ಯಕ್ರಮ ಹೋಗ್ತಾ ಇಲ್ಲ. ಅನೇಕ ಗ್ರಂಥ ಬರಿತಾ ಇದ್ದೀನಿ. ಆದರೂ ನಮ್ಮ ಮನೆ ಮನೆಗೆ ಅಂಬೇಡ್ಕರ್ ಅನ್ನುವಂಥ ಕಾರ್ಯಕ್ರಮ ಮಾಡ್ತಾ ಇದಾರೆ ಪೊರೆ ರಾಯಚೂರದೊಳಗ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದಾರೆ, ತಾವಿಲ್ಲಿ ಬರಬೇಕು ಅಂತ ಹೇಳಿ ನಮ್ಮ ಸಿಂಧನೂರು ಗೌಡ್ರು ಅದಾರ. ಅವು ನಮ್ಮ ಮೇಘರಾಜಲ್ಲ, ಮೇಘರಾಜರ ಮೂಲಕ ಸಿಂಧನೂರು ವೀರದಪ್ಪ ಗೌಡ್ರು ಅಂತ ನಾನು ಒತ್ತಡ ತಂದರು. ಈ ನಿಮ್ಮ ಟೈಟಲ್ ಕೇಳಿನೇ ಎಲ್ಲಾ ಕಾರ್ಯಕ್ರಮ ಹೋಗೋದ್ ಬಿಟ್ಟರು ಕೂಡ ನಾವು ನಿಮ್ಮ ರಾಯಚೂರಿಗೆ ನಾ ಬಂದಿದ್ದೀನಿ. ಅಂತ ಉತ್ತಮ ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲಪ್ಪ ನೀವು, ಬಹಳ ಖುಷಿಯಾಗಿದೆ ನನಗೆ. ಮತ್ತೆ ಇನ್ನೊಂದು, ಈ ಮನೆ ಮನೆಗೆ ಕಾರ್ಯಕ್ರಮ ಮಾಡಿದಂಥವ್ರಿಗೆ, ಅಂಬೇಡ್ಕರ್ ಕಾರ್ಯಕ್ರಮ ಮಾಡಿದವ್ರಿಗೆ ಸನ್ಮಾನ ಮಾಡಿದಿಲ್ಲ. ಸನ್ಮಾನದಲ್ಲಿ ಒಂದು ವಿಶೇಷ ಕಂಡಿಲ್ಲ ನಾನು. ಏನು ಅಂದ್ರೆ ಮೂಮೆಂಟ್ಗಿಂತಲೂ ನೀವು ಅವ್ರ ಕೈಯಲ್ಲಿ ಸಂವಿಧಾನ ಕೊಟ್ಟರೆ ಅದು ಬಹಳ ಮಹತ್ವ. ಇನ್ಯಾವ ಪುಸ್ತಕ ಕೊಡೋದು, ಶಾಲ್ ಹೊಚ್ಚೋದು, ದೊಡ್ಡ ಹಾರ ಹಾಕೋದು ಮಹತ್ವದಲ್ಲ. ಕೈಯಲ್ಲಿ ಸಂವಿಧಾನ ಕೊಟ್ಟಿರ್ರಿ. ಯಾಕ ಭಾರತ ದೇಶ ಉಳಿಬೇಕಾದ್ರೆ ಇಲ್ಲಿ ಸರ್ವ ಜನಾಂಗ, ಎಲ್ಲಾ ಸಮುದಾಯದವರು, ದೊಡ್ಡವರು ಸಣ್ಣವರು, ಅವರು ಇವರು, ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು, ಎಲ್ಲಾ ಜನಾಂಗದವರು ಉಳಿಬೇಕಾದ್ರೆ ಎಲ್ಲರ ಬದುಕವನ್ನ ಸಮರ್ಪಕವಾಗಿ ಸುರಕ್ಷಿತವಾಗಿ ಇಡತಕ್ಕಂಥ ಶಕ್ತಿ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಮಾತ್ರ ಇದೆ. ಅದಕ್ಕೆ ಬಹಳ ಜನ ಕಣ್ಣು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬಿದ್ದಿದೆ. ಈಗ ನೋಡಲ್ಲ, ಇತ್ತೀಚೆಗೆ ಪಠ್ಯಕ್ರಮ ವಿಷಯದಲ್ಲಿ ಸಂವಿಧಾನ ಶಿಲ್ಪಿ ತೆಗೆದಿರುವ ಹೌದಲ್ಲ, ನಮ್ಮ ಅವ್ವ ಕೂತಾರ ನನ್ನ ಮಗ್ಳಾಗ, ಅವ್ರು ಎಂತ ಮಾತಾಡೋದು ನಾನು ಕೇಳಿಲ್ಲ, ಆದ್ರೆ ಅವ್ರ ಟೈಟಲ್ ನೋಡಿ ಗೊತ್ತಾಗಿದೆ ನನಗೆ. ಇಂಥವ್ರ ಈ ರೀತಿ ಬೆಳಿಬೇಕಾಯ್ತು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಮಕ್ಳು ಎತ್ತಿ ಹಿಡಿದು ಮೂಲ ಕಾರಣ ಆಯ್ತು. ಇದು ನಾವು ಮರಿಬಾರ್ದು, ನಾವು ಮರಿಬಾರ್ದು. ಅದಕ್ಕೆ ಈ ಸಂವಿಧಾನ ಶಿಲ್ಪಿ ತೆಗೆದಾಕ್ಬೇಕು. ಅದು ಯಾರು ಇನ್ನೊಬ್ರು ಯಾರು ನಾವು ಯಾರು ಎಂತ ನರಸಿಂಹ ನರಸಿಂಹರಾವ ಯಾರು ಅವ್ರೇನು ಮಾಡಿದ್ರು ಸಂವಿಧಾನ ಪೀಠಿಕೆ ಹಾಕಿದ್ರು ಅಂತ ಸುಳ್ಳು ಹೇಳ್ಕೊತ ಹೊಂಟಾರಪ್ಪ. ಅವೆಲ್ಲ ಸುಳ್ಳು. ಸಂವಿಧಾನ ಶಿಲ್ಪಿ ಯಾರದಾರ ಅಂತಂದ್ರೆ ಭಾರತ್ ರತ್ನ ಓಲ್ಡ್ ನಾಲೆಜ್ ಅಂತ ಹೇಳಿ ಪ್ರಖ್ಯಾತಿ ಪಡೆದಿರುವಂತ ಭಾರತ ದೇಶದ ರಾಜನೀತಿಜ್ಞ, ಸಮಾಜಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಮಾನವ ಮೌಲ್ಯವನ್ನು ಎತ್ತಿ ಹಿಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಸಂವಿಧಾನ ಶಿಲ್ಪಿಗಳು. ಉಳಿದವರಿಗೆ ಅದು ಸಲ್ಲಲ್ಲ. ಮನೆ ಮನೆಗೆ ಮುಟ್ಟಿಸ್ತಾ ಇದ್ದೀರ, ಮನೆ ಮನೆಗೆ ಅಂಬೇಡ್ಕರ್ ಮುಟ್ಲಾರ ಕಾರಣನೇ. ಬಟ್ ಇದು ದೊಡ್ಡ ದುಃಖ ನನಗೆ ಏನಾಗ್ತಂದ್ರೆ, ಮನೆ ಮನೆಗೆ ಅಂಬೇಡ್ಕರ್ ಅಂತೂ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂತ ಸಮುದಾಯದಲ್ಲಿ ಮಾತ್ರ ನಡೀತಾ ಇದೆ ಈ ಜಾಗೃತಿ. ಇದು ಖೇದದ ಸಂಗತಿ, ಬೇಜಾರು ಮಾಡ್ಕೊಂಡ್ರಿ ಯಾರು. ಭಾರತ ದೇಶದ ಬ್ರಾಹ್ಮಣ ಹಿಡ್ಕೊಂಡು, ಮುಸ್ಲಿಂ ಹಿಡ್ಕೊಂಡು, ದಲಿತರು ಹಿಡ್ಕೊಂಡು, ಬ್ಯಾಕ್ವರ್ಡ್ ಜನ ಹಿಡ್ಕೊಂಡು, ಕೋಮಟಿ ಮಾರ್ವಾಡಿ ಹಿಡ್ಕೊಂಡು ಎಲ್ಲರ ಮನೆ ಮನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಟ್ಟಬೇಕು. ಅವಾಗ ಮಾತ್ರ ಭಾರತ ದೇಶಕ್ಕೆ ಸರ್ವಾಂಗ ಸುಂದರ ಭಾರತ ಅಂತ ಬಾಬಾ ಸಾಹೇಬ್ ಕನಸಿದೆ. ಅದು ಆಮೇಲೆ ಹೇಳ್ತೀನಿ ನಾನು, ಅದು ನನಸಾಗ್ತದೆ. ಅದು ಅಂಬೇಡ್ಕರ್ ಅವರ ಬಗ್ಗೆ ಬಹಳ ತಪ್ಪು ಕಲ್ಪನೆ ಇದೆ. ಇನ್ನೂ ಸಮಾಜದ ಬಹಳ ಜನ ತಪ್ಪು ಕಲ್ಪನೆ ಮಾಡ್ಕೊಂಡ್ರೆ ಅವರು ದಲಿತ ಸಮುದಾಯ, ಅದರ ಅಸ್ಪೃಶ್ಯ ದಲಿತರು, ಅದರ ರೈಟ್ ಕಮ್ಯುನಿಟಿದವರು. ಹೇಗಿದೆ ನೋಡ್ರಿ ಕತೆ. ಅಂಬೇಡ್ಕರ್ ಜಯಂತಿ ಆದ್ರೆ ರೈಟ್ ಕಮ್ಯುನಿಟಿ ಕುಡು ಕುಡಿದು ಮಾಡ್ತಾರೆ. ಕರೆದ್ರೆ ನಾನು ಹೇಳೋದು ಲೆಫ್ಟ್ ದವ್ರು ಬರಲ್ಲ, ಅದ್ರಾಗ ಬಂದ್ರೆ ಯಾರೋ ವಿಚಾರ ಮಾಡ್ತಾರೆ ಅಷ್ಟೇ, ಬೇರೆ ಬೇರೆ ಬರಲ್ಲ. ಅಸ್ಪೃಶ್ಯ ಸಮಾಧಾನ ಮೀನ ಮೀಸಲಾತಿ ಉಣ ಕೂಡ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದವ್ರು ಭಾಗಿಯಾಗೋದಿಲ್ಲ, ಬಹುತೇಕ ಆಗಲ್ಲ. ಯಾರೋ ಒಬ್ಬರ ಮುಂದೆ ಓಟಿನ ಆಸೆ ಇದ್ದವ್ರು ಮಾತ್ರ ಆ ಲೀಡರ್ಗಳು ಬಂದು ಕೊಡ್ತಾರೆ. ನನಗೊಂದು ಖುಷಿ ಏನಿದೆ ಅಂತಂದ್ರೆ, ರಾಯಚೂರು ಭಾಗದಲ್ಲಿ ಈ ಯಾದಗಿರಿ ಈ ಒಂದು ಬೆಲ್ಟ್ ಏನಿದೆ, ಇನ್ನೊಂದ್ ಕಡೆ ಮಹಾರಾಷ್ಟ್ರದಾಗ ಮಹಾರಾಷ್ಟ್ರದಲ್ಲಿ ಕೂಡ ಅಲ್ಲಿ ಏಕನಾಥ್ ಅವಾರ್ಡ್ ಅಂತಿದ್ರು, ಬಹಳ ನನ್ನ ಬಹಳ ಆತ್ಮ, ಬಹಳ ಕ್ರಾಂತಿಕಾರಿ ವ್ಯಕ್ತಿ ಅವರು, ಲೆಫ್ಟ್ ಕಮ್ಯುನಿಟಿದವರು. ಆದ್ರೆ ಬಾಬಾ ಸಾಹೇಬರ ಕಟ್ಟ ಅಭಿಮಾನಿಗಳು, ಕಟ್ಟ ಅನುಯಾಯಿಗಳು. ಇಲ್ಲಿ ನನಗೆ ಸಂತೋಷ ಏನಂದ್ರೆ, ನೀವೆಲ್ಲರೂ ಕೂಡಿ ಮಾಡಿರಿ ಅಂತ ಅನ್ನೋದು ನನಗೆ ಬಹಳ ಸಂತೋಷ. ಕೂಡಿ ಮಾಡಿ ಇದೇ ನಡಿಬೇಕು. ನೀವು ಒಡಕಿದ್ದೀರೋ, ನಾವು ಮಾದಿಗರು, ಇವರು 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 ರೈಟು, ಅವ್ರು ಲೆಫ್ಟ್, ಇವರು ಸಮಗಾರು, ಇವರು ಡೋಹರ್ ಅಂದ್ರು ನೀವು ಹಿಂಗೆ ಇರ್ತೀರ, ಹೀಗೆ ಇರ್ತೀರಿ ಅಂದ್ರೆ ಆರ್ಥಿಕವಾಗಿ ಬೆಳೆದಿಲ್ಲ, ರಾಜಕೀಯವಾಗಿ ಬೆಳೆದಿಲ್ಲ, ಸಾಮಾಜಿಕವಾಗಿ ಬೆಳೆದಿಲ್ಲ, ಶಕ್ತಿಶೀಲಿ ಆಗುದಿಲ್ಲ, ಮೇಲ್ನವ್ರು ಹಿಂದೆ ತುಳ್ಕೋತ ಬರ್ತಾರೆ. ಆದ್ರಿಂದ ಶೋಷಣೆಯಿಂದ ಮುಕ್ತ ಆಗ್ಬೇಕಾಯ್ತು ಅಂದ್ರೆ ಮೊಟ್ಟ ಮೊದಲು ರೈಟ್ ಲೆಫ್ಟ್ ಅನ್ನುವಂಥ ಭೇದವನ್ನು ಕಿತ್ತು ಒಗೆದು ನಾವೆಲ್ಲ ಒಂದು ಅಂತ ನಿಂತೀರಿ ಅಂದ್ರೆ ಅವಾಗ ಶಕ್ತಿ ಉದಯ. ಅವಾಗ ಹೆದರ್ತಾರೆ, ಉಳಿದವ್ರು ಹೆದರ್ ಹೆದರಲ್ಲ. ಇನ್ನೂ ದುರ್ದೈವ ಸಂಗತಿ ಹೇಳ್ತೀನಿ ನಾನು, ವಿಷಯ ಇನ್ನೂ ಬಂದಿಲ್ಲ, ವಿಷಯಕ್ಕೆ ಬಂದಿಲ್ಲ. ಒಂದ್ ಏನ್ ನಡೆದೋದಲ್ಲ, ಈ ಗಾಡಿ ಬಿಟ್ಟದಲ್ಲ ಏನು ಯಾವ ವಿಷಯಕ್ಕಂತ.
ಏನಾಗಿದೆ ಅಂತಂದ್ರೆ ದಲಿತರಲ್ಲಿ, ಅದು ಬಾಬಾ ಸಾಹೇಬ್ ಹುಟ್ಟಿಂತ ಆ ಸ್ಪೃಶ್ಯ ದಲಿತರಲ್ಲಿ ರೈಟ್ ಕಮಿಟಿಯಲ್ಲಿ ಅದರ ಸಂಘಟನೆ ಮಾಡಿಕೊಂಡು ಒಂದು ಊರಾಗ ನಾಲ್ಕಾರು ಸಂಘಟನೆಗಳು ಇರ್ತವೆ. ಒಬ್ಬರು ಒಬ್ಬರು ಒಂದ್ ಜಾಗ ಕೂಡಲ್ಲ. ಕರೆ ಸುಳಿದ್ರೆ ಬಾಬುನ ಹೇಳೋದು ನಿಮ್ಮಲ್ಲಿ ಇರ್ಲಿಕ್ಕಿಲ್ಲ, ನಾನು ಹೇಳಲ್ಲ ನಿಮ್ಗೆ ರೈತರು. ಯಾಕಂದ್ರೆ ನೀವು ಲೆಫ್ಟ್ ರೈಟ್ ಅವರು ಇವರು ಲಮಾಣಿ ಎಲ್ಲ ಕೂತ್ಕೊಂಡಿದೆ ಅಂದಾಗ ನಾನು ಇವರು ಒಂದಿದ್ದೀರಿ ಅಂತ ನನ್ನ ಭಾವನೆ ಇದೆ. ಅದು ಬೇರೆ ಕಡೆ ಹಾಗಿಲ್ಲ, ಬೀದರ್ ಕಡೆಯಲ್ಲಿ ಹಂಗಿಲ್ಲ. ಅದು ಒಂದೇ ಒಂದೇ ಕಮ್ಯುನಿಟಿ ಜನ ಬಾಬಾ ಸಾಹೇಬ್ ಹೆಸರು ಹೇಳ್ಕೊಂಡು ಬಂದು ಅವ್ರ ಕಡೆ ಇವ್ರು ಹೋಗಲ್ಲ, ಇವ್ರ ಕಡೆ ಅವ್ರು ಹೋಗಲ್ಲ. ಏನಪ್ಪ ಯಾಕೆ ಶಕ್ತಿ ಬರ್ತದ್ರಿ? ಅದಕ್ಕೆ ಬಾಬಾ ಸಾಹೇಬ್ ಸಂಘಟನೆ ಬಹಳ ಮಹತ್ವ ಕೊಟ್ಟರು. ಹಂಗ ಆಗ್ಬೇಡ್ರಿ ಬಾಬು, ನೀವು ನೀವೆಲ್ಲ ಒಂದ ಎಂಬತ್ತೈದು ಪರ್ಸೆಂಟ್ ಜನ ಇದೆ, ಎಲ್ಲ ಜನ ಹುಟ್ಟಿದ್ರು ಐತಿ. ಯಾರು? ಇಪ್ಪತ್ತು ಪರ್ಸೆಂಟ್ ಅಸ್ಪೃಶ್ಯರು, ಅಸ್ಪೃಶ್ಯ ದಲಿತರು, ಟೆನ್ ಪರ್ಸೆಂಟ್ ಎಸ್ ಟಿ ಜನ, ಮೂವತ್ತೈದು ಪರ್ಸೆಂಟ್ ಬ್ಯಾಕ್ವರ್ಡ್ ಜನ, ಆಮೇಲೆ ಇನ್ನು ಮುಸ್ಲಿಂ ಜನ ಹದಿನೈದು ಪರ್ಸೆಂಟ್ ಎಂಬತ್ತೈದು. ಈಗ ಇನ್ ಮ್ಯಾಲಿನ ಅವು ಇವು ಕುಟ್ಕೊಂಡು ಜೈನ ಬೌದ್ಧ ಅವು ಇವು ಕುಟ್ಕೊಂಡು ಅವು ಎಂಬತ್ತೈದು. ಇದು ಎಂಬತ್ತೈದು ಪರ್ಸೆಂಟ್ ಜನ ಇನ್ನು ಅಧಿಕಾರದಿಂದ ಬಹಳಷ್ಟು ವಂಚಿತರದ, ಬದುಕಿನ ಮೂಲಭೂತ ಸೌಕರ್ಯಗಳಿಂದ ಬಹಳಷ್ಟು ವಂಚಿತರದ. ಇಷ್ಟು ಜನ ನೀವು ಒಂದಾದ್ರೆ ಹದಿನೈದು ಪರ್ಸೆಂಟ್ ಜನ ಆಳಕತ್ತೀರಿ, ನಿಮ್ಗೆ ಗೊತ್ತಾಗಿಲ್ಲ. ನಾವು ನಾವು ರಾಷ್ಟ್ರಭಕ್ತರು, ನಾವು ದೇಶದ ಅಭಿಮಾನಿಗಳು, ನಾವು ಆ ದೇಶ ಉಳಿಸ್ತೇವೆ ಅನ್ನೋದು ನಾಟಕ. ಖರೇ ರಾಷ್ಟ್ರಭಕ್ತರು ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ತಂದವರು ಮಾತ್ರ ದೇಶಭಕ್ತರು. ಬಾಬಾ ಸಾಹೇಬ್ ದೇಶಕ್ಕೆ ಏನು ಮಾಡಿಲ್ಲ ಅನ್ನೋ ಮಟ್ಟಕ್ಕದಾರ ಇವರೆಲ್ಲ. ಅರೆ ಕೇಳಿ, ಸ್ವಲ್ಪ ನಾನು ಹೇಳ್ತೀನಿ ಕೇಳಿಲ್ಲ, ಬ್ಯಾರೆ ಹೇಳಿದ್ರೆ ಹಂಗೆ ಹಿಂಗೆ ನನಗೆ ಯಾರೇ ಅನ್ನೋಕೆ ಬರುತ್ತೆ. ಯಾಕೆ ನಾವು ಗುರುಗಳು, ನನ್ಗೆ ಎಲ್ಲಾ ಸಮುದಾಯದಾಗ ನನ್ನ ಶಿಷ್ಯರದ, ಲಿಂಗಾಯತರಾಗ ಅದಾರ, ಐನವ್ರದಾಗ ಅದಾರ, ಅವರು ಇವರು ಎಲ್ಲರಿಗೂ ನಾನು ಪೂಜೆ ಆಗಿದ್ದೀನಿ. ಈ ಸದ್ಯ ನಾನು ಯಾರು ಎದುರು ಆಡಲ್ಲ, ಇದ್ದದ್ದು ಹೇಳ್ತೇನೆ. ಇದು ಇದ್ದಂಗೆ ನಾನು ಯಾವ ಮಿನಿಸ್ಟರ್ ಬಿಟ್ಟಿಲ್ಲ, ಯಾವ ಪಕ್ಷದ ಅಧ್ಯಕ್ಷರು ಬಿಟ್ಟಿಲ್ಲ, ಎಲ್ಲರೂ ಹಿಂಗ್ ತಪ್ಪು ಮಾಡ್ತಾ ಇರುತ್ತೆ ಹೇಳ್ತೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಇವು ಎಲ್ಲ ಸೇರಿ ಎಂಬತ್ತೈದು ಪರ್ಸೆಂಟ್ ಅದ. ಉಳಿದ ಮೇಲ್ವರ್ಗ ಜನ ಬಂಡವಾಳಶಾಹಿಗಳೇನು ಹದಿನೈದು ಪರ್ಸೆಂಟ್ ಜನ ಅವ್ರ ಮೇಲ್ ಭೂಮಿ ಅವ್ರ ಕೈಯ ಕೇಳಿ ವ್ಯಾಪಾರ ಫ್ಯಾಕ್ಟ್ರಿಗಳು, ವಿಶೇಷ ಅಧಿಕಾರಗಳು, ರಾಜಕೀಯ ಶಕ್ತಿ ಇಂಥ ಕೈಯಾಗೆ ಉಳಿದವು. ಎಂಬತ್ತೈದು ಪರ್ಸೆಂಟ್ ಗುಲಾಮರಾಗಿ ಉಳಿದವು. ಇದು ಎಲ್ಲಿ ಹೋಗ್ತದೆ? ಮನೆ ಮನೆಗೆ ಅಂಬೇಡ್ಕರ್ ಮುಟ್ಟಿದಾಗ, ಅಂಬೇಡ್ಕರ್ ವಿಚಾರಧಾರೆ ಮನ ಮನಕ್ಕೆ ಮುಟ್ಟಿದಾಗ ಅವಾಗ ಇದು ಹೋಗ್ತದೆ, ಅವಾಗ ಇವ್ರ ಮ್ಯಾಲೆ ಹೇಳ್ತಾರೆ. ಸಂವಿಧಾನ ಮಂತ್ರಿ ಮೀಸಲಾತಿ ಬಂತು, ಪುಣ್ಯಾತಿನ ಮೀಸಲಾತಿ ನಿಮ್ಗೆ ಹ್ಯಾಂಗ ವಂಚನೆ ಮಾಡಿದ್ರೆ ವ್ಯವಸ್ಥಿತ ಜಾಗ ನಡೆದವು. ನಾನು ಹೇಳ್ಬಾರ್ದು, ಹೇಳ್ಬಾರ್ದು, ಅದು ಅನಿವಾರ್ಯ ಅಂತ ನಾನು ಹೇಳ್ತಾಯಿ ಮಾತಾಡ್ಬೇಡ್ರವ, ಕೇಳ್ರವ ನೀವು.
ಮೀಸಲಾತಿ ಸಿಗುವ ಸಿಗಬಾರ್ದು ಜನಾಂಗ ಅನ್ನುವಂಥದ್ದು ಬಹಳ ವ್ಯವಸ್ಥೆ ತಂತ್ರ ನಡೆದಿದೆ. ಯಾರು ಅರ್ಹರಲ್ಲ ಅವ್ರು ನಮಗೆ ಬೇಕು ಅಂತ ಹೊಂಟಾರ. ಮೊದಲೇನಿತ್ರಿ, ಜಾತಿ ಅಂದ್ರೆ ಆ ಕೆಳ ಜಾತಿ ಹೇಳ್ಕೋಬಾರ್ದ್ರಿ ಅಂತಿರಲ್ಲ ಮೊದಲ. ಸಂವಿಧಾನ ಬಾಬಾ ಸಾಹೇಬ್ ಕೊಡೋದಕ್ಕಿಂತ ಮೊದಲ ಏ ಕೆಳ ಜಾತಿ ಹೇಳ್ಕೋಬಾರ್ದು, ನಾವು ಮೇಲ್ ಜಾತಿ ಅಂದ್ರೆ ಹೆಮ್ಮೆ ಪಡ್ತೀವಿ. ಈಗಿಂತ ಮೇಲಿನವರು ಪೂಜೆ ಪಾದ ಪೂಜೆ ಮಾಡ್ಕೊಳ್ಳೋರು, ಪೂಜಾರಿ ಆದವ್ರು, ಸ್ವಾಮಿ ಆದವ್ರು, ನಾವು ಹಲವಾರು ರೀತಿಯ ಒಂದು ಹೊಂಟಾರೀಗ ಆ ಸರ್ಟಿಫಿಕೇಟ್ ಅಂತ ಏನಂತೀರ ಕತೆ ಇದು? ಯಾಕೋ ಬಾಬಾ ಸಾಹೇಬರಿಂದ ಜಾತಿ ಅನ್ನೋದು ಬಹಳ ಮಹತ್ವ ಬಂತದ್ಕ. ಈ ಜಾತಿ ಅಂದ್ರೆ ಏನು ಅಂತ ಹೇಳಿ ತುಳಿತಕ್ಕೊಳಗಾದ ಜನರಿಗೆ, ವಂಚನೆಗೊಳಗಾದಂತ ಜನರಿಗೆ, ಶೋಷಣೆಗೊಳಗಾದಂತ ಯಾವುದೇ ಸಮಾಜ ಇರಲಿ, ಆ ಎಲ್ಲಾ ಸಮಾಜ ನನ್ನ ಸಮಾಜ ಅಂತಿರೋ, ಒಂದೇ ಸಮುದಾಯ ಕಂದಿಲ್ಲ ಅವ್ರು. ಎಲ್ಲಾ ಸೋದಿ ಸಮಾಜ ನನ್ನದು ಅಂತೇಳಿ ಇವ್ರು ಹ್ಯಾಂಗಾದ್ರೂ ಪವರ್ಫುಲ್ ಜನ, ಅವ್ರು ಬುದ್ಧಿವಂತರು, ವಿದ್ಯಾದಾಗ ಬುದ್ಧಿದಾಗ ಬಹಳ ಸಂಸ್ಕಾರವಂತರು ಅದಾರ, ಚಾಲಾಕಿ ಜನ ಅದಾರ, ಇವ್ರಿಗೆ ಅಧಿಕಾರ ಸಿಕ್ಬಿಡಲ್ಲ, ಇವ್ರಿಗೆ ಅಧಿಕಾರ ಸಿಕ್ಬಿಡಲ್ಲ ಅಂತ ಹೇಳಿ, ಯಾವುದೇ ಸೌಲಭ್ಯ ಸಿಕ್ಬಿಡಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ರು ಅದಕ್ಕಾಗಿ ಮೀಸಲಾತಿಯನ್ನು ಬಿಟ್ಟಾರ. ನೀವು ಮೇಲ್ಜಾತಿ ಆಗಿದ್ದು ನಿಮ್ಗೆ ಯಾರು ಮುಟ್ಕೊಂಡ್ಬಿಟ್ರ ನಿಮ್ಗೆ? ಏ ಸುದ್ದಿ ಮಾಡ್ರಿ ಯಾರ ಇದ್ರೆ ನನ್ನ ಮಾತ ನಿಮ್ಗೆ ಯಾರು ಮುಟ್ಕೊಡ್ತಾ ಇಲ್ಲ, ಮ್ಯಾಲೆ ಮುಟ್ತಾರೆ ಹೇಳ್ತಾರೆ ನಿಮ್ಗೆ. ಈಗ ಮೀಸಲಾತಿ ಕೇಳಕ್ ಹೊಂಟಾರಲ್ಲ ಮ್ಯಾಲೆ.